ವೃಶ್ಚಿಕ ರಾಶಿಯ ಸ್ಥಳೀಯರಿಗೆ ಡಿಸೆಂಬರ್ 2024ರ ತಿಂಗಳು ವೃತ್ತಿಜೀವನದ ಮೇಲೆ ಪ್ರಭಾವವನ್ನು ತರುತ್ತದೆ. ಸಮಸ್ಯೆಗಳಿಗೆ ಪರಿಹಾರಗಳು ಮತ್ತು ಬಲವಾದ ನಿರ್ಣಯ. ತಿಂಗಳ ಆರಂಭದಲ್ಲಿ ನಿಮ್ಮ ಸಾರ್ವಜನಿಕ ಚಿತ್ರಣವು ತುಂಬಾ ಪ್ರಬಲವಾಗಿರುತ್ತದೆ. ಇದು ನಿಮ್ಮ ವೃತ್ತಿಜೀವನದಲ್ಲಿ ಹೊಸ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಡಿಸೆಂಬರ್ 2024ರ ಮಾಸಿಕ ಜಾತಕದ ಪ್ರಕಾರ ಹಿರಿಯರೊಂದಿಗೆ ಸಣ್ಣ ಭಿನ್ನಾಭಿಪ್ರಾಯಗಳಿರಬಹುದು, ಆದರೆ ಅವುಗಳನ್ನು ದೊಡ್ಡದಾಗಲು ಬಿಡಬೇಡಿ. ಕೆಲಸದಲ್ಲಿ ನೀವು ಶತ್ರುಗಳು ಮತ್ತು ಸ್ಪರ್ಧಿಗಳನ್ನು ಸುಲಭವಾಗಿ ಗೆಲ್ಲುತ್ತೀರಿ. ವಿವಾಹಿತರು ತಮ್ಮ ಸಂಗಾತಿಯೊಂದಿಗೆ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಸ್ಥಳಕ್ಕೆ ಪ್ರವಾಸವನ್ನು ಯೋಜಿಸಬಹುದು. ತಿಂಗಳ ಮಧ್ಯದಲ್ಲಿ ನಿಮ್ಮ ಪ್ರಾಮಾಣಿಕ ಮಾತುಗಳಿಂದ ಕೆಲವರಿಗೆ ಕೋಪ ಬರಬಹುದು. ಹೊಸ ಸ್ಥಳ ಅಥವಾ ಸ್ಥಾನಕ್ಕಾಗಿ ನಿಮ್ಮನ್ನು ಶಿಫಾರಸು ಮಾಡುವ ಯಾರನ್ನಾದರೂ ನೀವು ಕಾಣಬಹುದು. ವ್ಯಾಪಾರದಲ್ಲಿ ಉತ್ತಮ ಬೆಳವಣಿಗೆ ಇರುತ್ತದೆ, ಆದರೆ ಪಾಲುದಾರರೊಂದಿಗೆ ಸಂಪೂರ್ಣ ಹೊಂದಾಣಿಕೆ ಇರುವುದಿಲ್ಲ. ವಿವಾಹಿತರು ತಮ್ಮ ಸಂಗಾತಿಯಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತಾರೆ. ಒಂಟಿ ತಿಂಗಳ ಕೊನೆಯಲ್ಲಿ ಜೀವನ ಗುರಿಗಳನ್ನು ಸಾಧಿಸಲು ಸಲಹೆ ನೀಡಬಹುದು. ಅದು ತುಂಬಾ ಮೌಲ್ಯಯುತವಾಗಿರುತ್ತದೆ. ಮಗುವನ್ನು ಹೊಂದಲು ಯೋಜಿಸುತ್ತಿರುವ ವಿವಾಹಿತರಿಗೆ ಇದು ಉತ್ತಮ ಸಂಕೇತವಾಗಿದೆ. ಸಮಯವು ಅನುಕೂಲಕರವಾಗಿರುತ್ತದೆ. ದಂಪತಿಗಳ ನಡುವಿನ ಅನ್ಯೋನ್ಯತೆ ಸರಾಸರಿಗಿಂತ ಹೆಚ್ಚಾಗಿರುತ್ತದೆ. ದೈಹಿಕ